ಸ್ವಾಭಿಮಾನಿ ಸಮಾವೇಶದ ಕೇಂದ್ರ ಬಿಂದಿಗಳು ನಮ್ಮೆಲ್ಲರ ಮುಖ್ಯಮಂತ್ರಿಗಳ ಸನ್ಮಾನ್ಯ ಮನ್ಯ ಸಿದ್ದರಾಮಯ್ಯನವರೇ ಉಪಮುಖ್ಯಮಂತ್ರಿಗಳು ಆತ್ಮೀಯರಾದ ಕೆ ಶಿವಕುಮಾರ್ ಅವರೇ ಎಲ್ಲ ಸಚಿವ ಸಹೋದ್ಯೋಗಿಗಳೇ ಶಾಸಕ ಮಿತ್ರರೇ ಮಾಜಿ ಶಾಸಕರೇ ವಿಧಾನ ಪರಿಷತ್ತಿನ ಸದಸ್ಯರೇ ನಮ್ಮ ಪಕ್ಷದ ಯಾವತ್ತೂ ಪದಾಧಿಕಾರಿಗಳೇ ಮಾಧ್ಯಮದ ಮಿತ್ರರೇ ಇಲ್ಲಿ ಆಗಮಿಸಂತ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರೇ ಕಾಂಗ್ರೆಸ್ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ ಇವತ್ತು ಸ್ವಾಭಿಮಾನ ಸಮಾವೇಶ ಇದು ಸ್ವಾಭಿಮಾನ ಸಮಾವೇಶಕ್ಕಿಂತಲೂ ಕಾರ್ಯಕರ್ತರ ಸ್ವಾಭಿಮಾನಿ ಸಮಾವೇಶ ಅಂತ ನನಗೆ ಬಹಳ ಸಂತೋಷ ಆಗ್ತಾ ಇದೆ ಯಾಕಂದ್ರೆ ತಾವಿಲ್ಲದೆ ನಾವು ಅಧಿಕಾರದಲ್ಲಿರಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ಶ್ರಮ ನಿಮ್ಮ ಪ್ರಯತ್ನ ನಿಮ್ಮ ಹೋರಾಟದ ಫಲವಾಗಿ ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ ರಚನೆ ಆಗಿದೆ ಅದಕ್ಕಾಗಿ ನನಗಿದು ತಮ್ಮೆಲ್ಲರ ಸ್ವಾಭಿಮಾನ ಸಮಸ್ಯೆ ತಿಳಕ್ಕೆ ನನಗೆ ಬಹಳ ಹೆಮ್ಮೆ ಇದೆ ಈಗಾಗಲೇ ಬಹಳಷ್ಟು ಜನ ನಮ್ಮ ಪಕ್ಷದ ಮುಖಂಡರು ನಮ್ಮ ಪಕ್ಷದ ಅಭಿವೃದ್ಧಿ ಸಾಧನೆ ಅದು ಗ್ಯಾರಂಟಿ ಇರಬಹುದು ಎಸ್ ಸಿ ಎಸ್ ಟಿಗಳಿಗೆ ಅನುದಾನ ಇರಬಹುದು ಒಟ್ಟಾರೆ ಆಗಿರುವಂತಹ ಈ ರಾಜ್ಯದ ಅಭಿವೃದ್ಧಿ ಇರಬಹುದು ಗ್ಯಾರಂಟಿಗಳು ಇರಬಹುದು ಇವೆಲ್ಲ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ರಾಜ್ಯದ ಜನತೆಗೆ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದೆ ಮೊನ್ನೆ ನಾವು ಮೂರು ವಿಧಾನಸಭೆ ಚುನಾವಣೆ ಗೆದ್ದ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ಗೆ ಅದು ಅಭಿನಂದಿ ಹೇಳದಿರಬಹುದು ಅಥವಾ ನಮ್ಮ ಒಗ್ಗೂಟು ಇರಬಹುದು ನಾವು ಮಧ್ಯ ವೇದಿಕೆಯಲ್ಲಿ ಇವತ್ತು ಪಕ್ಷವನ್ನು ಸಂಘಟಿಸುವಂತಹ ಸಂದೇಶ ಕೊಡುವಂತ ಪ್ರಯತ್ನ ಅದು ಹಾಸನ್ನಿಂದ ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮ ರಾಜ್ಯದ ಎಲ್ಲ ಮೂಲೆ ಮೂಲಗಳಲ್ಲಿ ಆಗ್ಬೇಕಂತ ನನ್ನ ಬಯಕೆ ಇದೆ ಎಲ್ಲಿವರೆಗೆ ನಾವು ಕಾರ್ಯಕರ್ತರು ಕೆಲಸ ಮಾತ್ರ ಪಕ್ಷದ ಪರವಾಗಿ ಅಲ್ಲಿವರೆಗೆ ಪಕ್ಷ ಖಂಡಿತವಾಗಿ ಗಟ್ಟಿಯಾಗಿ ಇರ್ತದೆ ತಮ್ಮಣ್ಣ ಕೂಡ ನಮ್ಮ ಪಕ್ಷ ಅಷ್ಟೇ ಗೌರವದಿಂದ ಅಷ್ಟೇ ಸ್ವಾಭಿಮಾನದ ನೋಡುವಂತ ಪ್ರಯತ್ನ ಕೂಡ ನಮ್ಮ ಪಕ್ಷ ಮಾಡಬೇಕಂತ ನಾನು ಪಕ್ಷದಲ್ಲಿ ಕೂಡ ವಿನಂತಿ ಮಾಡ್ತಾ ಇದ್ದೇನೆ ತಮ್ಮಣ್ಣ ಬಹಳ ಗೌರವತೆ ಕಾಣಬೇಕಾಗಿದೆ ನಮ್ಮಿಂದಲೇ ಇವತ್ತು ಯಾವುದೇ ಸರ್ಕಾರ ಅದು ಕೇಂದ್ರದಲ್ಲಿ ಇರಬಹುದು ಇವತ್ತು ರಾಜ್ಯದಲ್ಲಿ ಇರಲಿಕ್ಕೆ ತಮ್ಮ ಬಹಳ ಮಹತ್ವರಾದಂತ ಜವಾಬ್ದಾರಿ ಇದೆ ತಮ್ಮ ನಿಷ್ಠೆ ಇದೆ ಈ ಪಕ್ಷಕ್ಕೆ ಗೌರವ ಇರುತ್ತಾ ಇವತ್ತೆಲ್ಲ ನಾವು ಬಹಳಷ್ಟು ಅಧಿಕಾರದಲ್ಲಿ ಇದ್ದೀವಿ ಮುಂದೂ ಕೂಡ ನಮ್ಮ ಗುರಿ ಇರುವುದು ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಇಪ್ಪತ್ತೆಂಟಕ್ಕೆ ನಾವು ಗೆಲ್ಲಬೇಕಾಗಿದೆ ಇವತ್ತಿನ ಮೂರು ಚುನಾವಣೆ ಅಲ್ಲ ನಾವು ಗೆಲ್ಲಬೇಕಾದದ್ದು ಇಪ್ಪತ್ತೆಂಟರ ನಮ್ಮ ಬೆಂಬಲದಿಂದ ಇವತ್ತು ಗೆಲ್ಲಬೇಕಾಗಿದೆ ಆ ನಿಟ್ಟಿನಲ್ಲಿ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗಬೇಕು ಕಾರ್ಯಕರ್ತರಿಗೆ ಹೆಚ್ಚು ಶಕ್ತಿ ತುಂಬುವಂತ ಕೆಲಸ ಆಗಬೇಕು ಹೆಚ್ಚು ಯಾರು ಬಲಿಷ್ಠರಾಗಿದ್ದಾರೆ ಪಕ್ಷದಲ್ಲಿ ಅವರಿಗೆ ಸ್ಥಾನಮಾನ ಮಾಡ ಕೊಡುವಂತ ಪ್ರಯತ್ನ ನಮ್ಮ ಪಕ್ಷದಿಂದ ಆಗಬೇಕಂತ ವರಿಷ್ಠರಲ್ಲಿ ಮನವಿ ಮಾಡಿಕೊಂಡು ಮಿಕ್ಕಿ ವಿಚಾರ ಎಲ್ಲ ತಮಗೆ ಗೊತ್ತಿದೆ ದೇಶದಲ್ಲಿ ಯಾವ ರೀತಿ ನಡೀತಾ ಇದೆ ಬಿಜೆಪಿ ಸರ್ಕಾರ ಯಾವ ರೀತಿ ಇವತ್ತ ಹೊಡೆದಾಳುವಂತ ಪ್ರಯತ್ನ ಈ ದೇಶದಲ್ಲಿ ಮಾಡ್ತಾ ಇದೆ ಕಾಂಗ್ರೆಸ್ ಪಕ್ಷ ಅದನ್ನ ಒಗ್ಗೂಡಿಸುವಂತ ಪ್ರಯತ್ನ ನಮ್ಮ ಮೂಲಕ ಮಾಡಲಿ ಅನ್ನೋ ಮಾತನ್ನು ಹೇಳುತ್ತಾ ನಮ್ಮ ಗುರಿ ನಮ್ಮ ಲಕ್ಷ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ಇರಲಿ ಅನ್ನೋ ಮಾತನ್ನು ಹೇಳುತ್ತಾ ನಮ್ಮ ಆಶೀರ್ವಾದ ಆ ಚುನಾವಣೆಯಲ್ಲಿ ಹೆಚ್ಚಬೇಕಂತ ಹೇಳಿ ನನ್ನ ಮಾತು ನಮಸ್ಕಾರ ಎಲ್ಲರಿಗೂ